ನನ್ನ ತಂದೆ ಯಾವ ಗಳಿಗೆಯಲ್ಲಿ ಏನಾಯ್ತು ಏನು, ನಮ್ಮ ತಂದೆ ನನ್ನನ್ನು ಬಿಟ್ಟು ಹೋಗ್ಬಿಟ್ರು. ಇಂದಿನ ಕಾಲದಲ್ಲಿ ಅನಾಥ ಮಕ್ಕಳು ಬದುಕೋದೆಂದ್ರೆ ತುಂಬಾ ಕಷ್ಟ ಆಗಿಬಿಟ್ಟಿದೆ. ತಂದೆ ತಾಯಿಗಳನ್ನು ಕಳೆದುಕೊಂಡ ನನ್ನ ಸ್ಥಿತಿ ಹೇಗಾಗಿದೆ ಅಂದ್ರೆ ಯಾರು ಇಲ್ಲದ ಸ್ಥಿತಿ ನನ್ನ ಪಾಲಿಗಾಗಿದೆ. ಅಂದಾಗೆ ನಮ್ಮ ಆಸ್ತಿ ಎಲ್ಲ ಆ ರುದ್ರೇಗೌಡನ ಪಾಲಾಗಿ ಹೋಗಿಬಿಡ್ತು. ಈಗ ನಾನು ಹೇಗೆ ಬದುಕುವುದಂತ ಒಂದು ಅರ್ಥವಾಗ್ತಾ ಇಲ್ಲ. ತಂದೆ, ಈ ನಿನ್ನ ಮಗಳ ಕನಸಿನಲ್ಲಿ ಬಂದಾದ್ರು ನನ್ನನ್ನು ಉದ್ಧರಿಸು, ನನ್ನನ್ನು ಕಾಪಾಡು ತಂದೆ, ಕಾಪಾಡು.
ಸತ್ತ ಹೋದ ನಿನ್ನ ಹೆತ್ತಪ್ಪ ಕನಸಿನಲ್ಲಿ ಬಂದು ಕಾಪಾಡಲು ಅದು ಸಾಧ್ಯವೇ ಯಮುನಾ?
ಯಾರವರು?
ಹಾ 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 ಹಾ. ಭಯ ಪಡಬೇಡ ಯಮುನಾ, ಭಯ ಪಡಬೇಡ. ನಾನು ಬೇರೆ ಯಾರು ಅಲ್ಲ, ಇದೇ ಊರಿನ ರುದ್ರೇಗೌಡನ ಮಿಲ್ ಮ್ಯಾನೇಜರ್ ನಾಗರಾಜ.
ಓಹೋ, ಅಂದಹಾಗೆ ಇಲ್ಲಿವರೆಗೂ ತಮ್ಮ ಆಗಮನ?
ಅಗತ್ಯವಿದ್ದಲ್ಲಿ ಆಗಮಿಸಬೇಕಾಗುತ್ತದೆ ಯಮುನಾ. ಚಿತ್ರಲೇಖನದಂತೆ ವಿಚಿತ್ರವಾಗಿ ಕಾರ್ಗತ್ತಲಲ್ಲಿ ಬಿದ್ದ ಸಾಯುತ್ತಿರುವ ಈ ನಿನ್ನ ಬಣ್ಣದ ಬದುಕನ್ನು ಹೊನ್ನಿನಿಂದ ನಿರ್ಮಿಸಬೇಕೆಂದೂ ಬಂದೆ.
ಕಾಯಿನ ಹಣದಾಸೆಗಾಗಿ ನನ್ನ ಘನವಾದ ಮಾನ ಕಳೆದುಕೊಳ್ಳಲು ನಾನೇನು ಹೇಡಿ ಎನ್ನಲ್ಲ. ನೋಡು, ನಮಗೆ ಬಡತನವಿರಬಹುದು, ಆದ್ರೆ ನಮ್ಮ ಬಡತನ ಆಕಾಶ ಭೂಮಿಗಳಷ್ಟೇ ಅಂತರವಿರಬಹುದು. ಆದ್ರೆ ಈ ಹೆಣ್ಣು ಮಾತ್ರ ಈ ಭೂಮಿಯನ್ನೇ ಹಾಸಿಗೆ ಮಾಡಿಕೊಂಡು ಆಕಾಶವನ್ನು ಹೊದಿಕೆ ಮಾಡಿಕೊಳ್ಳುವಷ್ಟು ಬದುಕುವ ಹೆಣ್ಣು ನಾನು. ನಿಮ್ಮಂತ ಶ್ರೀಮಂತರ ಕುತಂತ್ರಕ್ಕೆ ತಂತ್ರಕ್ಕೆ ಬಲಿಯಾಗಲು ಯಾವ ಕಾಲಕ್ಕೂ ಸಿಗಲಾರಳು.
ಯಮುನಾ, ಸೃಷ್ಟಿಯ ನಿಯಮದ ಸಂಕಲ್ಪಕ್ಕೊಳಗಾಗಿ ನಿನ್ನ ಭವಿಷ್ಯವನ್ನು ಬರಡಾಗಿಸಿಕೊಂಡು ಬ್ರಹ್ಮಾಂಡದ ಬುರುಡೆಯನ್ನು ಮೃಷ್ಟಿಯಲ್ಲಿರಿಸಿಕೊಂಡಿರುವ ಈ ಚಲುವ ನಾಗರಾಜನ ಸದೆಯಾಗಿ ತಿಪ್ಪಿ ಮೇಲೆ ಬಿದ್ದಿರುವ ಇದೇ ನಿನ್ನ ಸಂಸಾರವನ್ನು ಉಪ್ಪರಿಗೆ ಮೇಲೆ ತೆಗೆದುಕೋ. ನೀನೇ ನನ್ನ ಸತಿಸ್ಥಾನ ತಿರಸ್ಕರಿಸಿ ನನ್ನ ಎದುರಿಗೆ ಬೇರೆ ಗಂಡನ ಮದುವೆ ಮಾಡಿಕೊಂಡಿದ್ದೆ ಆದರೆ ಅಂದೇ ನನ್ನ ಕೈಯಲ್ಲಿ ನೀರಂಡೆಯಾಗುವುದು ಖಂಡಿತ.
ಬಂಡ ಗಂಡಸೆ, ಮನಸ್ಸಿಲ್ಲದ ಹೆಣ್ಣನ್ನ ಮದುವೆ ಆಗ್ತೀನಂತ ಹೇಳ್ತಾ ಇದೆಯಲ್ಲ, ಥು, ನೀನೊಬ್ಬ ಹೇಸಿ ಗಂಡಸು.
ಯಮುನಾ, ಸೃಷ್ಟಿಯ ನಿಯಮದ ಸಂಕಲ್ಪಕ್ಕೊಳಗಾಗಿ ನಿನ್ನ ಭವಿಷ್ಯವನ್ನು ಬರಡಾಗಿಸಿಕೊಂಡು ಬ್ರಹ್ಮಾಂಡದ ಬುರುಡೆಯನ್ನು ಮುಷ್ಟಿಯಲ್ಲಿರಿಸಿಕೊಂಡಿರುವ ಈ ಚಲುವ ನಾಗರಾಜನ ಸತೆಯಾಗಿ ತಿಪ್ಪಿ ಮೇಲೆ ಬಿದ್ದಿರುವ ಇದೇ ನಿನ್ನ ಸಂಸಾರವನ್ನು ಉಪ್ಪರಿಗೆ ಮೇಲೆ ತೆಗೆದುಕೋ. ನೀನೇ ನನ್ನ ಸತಿ ಸ್ಥಾನ ತಿರಸ್ಕರಿಸಿ ನನ್ನ ಎದುರಿಗೆ ಬೇರೆ ಗಂಡನ ಮದುವೆ ಮಾಡಿಕೊಂಡಿದ್ದೆ ಆದ್ರೆ ಅಂದೇ ನನ್ನ ಕೈಯಲ್ಲಿ ನೀರಂಡೆಯಾಗುವುದು ಖಂಡಿತ. ಪುಣ್ಯ ಪ್ರಸನ್ನನಾಗಿ ಗಂಡು ಕೊದ್ದಲಿಯ ಪರಶುರಾಮನ ಶಕ್ತಿ ಮೀರಿಸುವ ಈ ಗಂಡುಗಲಿ ನಾಗರಾಜನಿಗೆ ಲೇಡಿ ಗಂಡಸೆಂದು ಉತ್ತರಿಸುವ ಆ ಹೆಣ್ಣೆ, ನಿನ್ನಂತ ಕಂಡ ಕಂಡ ಹೆಣ್ಣಿನ ಶೀಲವನ್ನು ಉಂಡು ರಂಡಿತನ ಮಾಡಿರುವ ಈ ಬಂಟ ನಾಗರಾಜ ಕಂಡ ಸಂಪಿಗೆ ಅಂತಿರುವ ಇದೇ ನಿನ್ನ ಶೀಲಕ್ಕೆ ಕೈ ಹಾಕಿ ಬಂಡಿ ಹಣ್ಣಿನಂತಿರುವ ಈ ನಿನ್ನ ಕಂದು ನಾನೆಂದಿಗೂ ಬಿಡಲಾರೆ.
ದೂರ ಸರಿ ನಿಂತು ಮಾತನಾಡೆ ದುರಾತ್ಮ. ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತನಾಡ್ತಾ ಇದೆಯಲ್ಲ, ಇನ್ನೊಂದು ಶಬ್ದ ಮಾತನಾಡಿದೆ ಆದ್ರೆ ನಿನ್ನ ಪಾಲಿಗೆ ನಾನು ಚಂಡಿ ಚಾಮುಂಡಿಯಾಗಿ ಈ ನಿನ್ನ ರುಂಡವನ್ನು ಕತ್ತರಿಸಬೇಕಾಗುತ್ತೆ. ಎಚ್ಚರ!
ನನಗೆ ಎತ್ತರ ಹೇಳುವ ಹುಚ್ಚ ಚಂದ್ರುವಿನ ಮಗಳೇ, ಚಂಡಿ ಅವತಾರ ತಾಳಿದ ಆ ಶಿವಶಂಕರನ ಗಂಡನಾದ ಆ ಶಿವಶಂಕರನು ಈ ನಾಗರಾಜ ಚಂಡಿಯ ಗಂಡನಾದ ಶಿವಶಂಕರನ ಕೊರಳಿಗೆ ಮುತ್ತಿಗೆ ಹಾಕಿ ಮೆತ್ತಿಕೊಂಡಿರುವನು ಈ ನಾಗರಾಜ. ಅಂದಾಗ ನಿನ್ನ ಆ ಲಿಂಗನ ಕೊಟ್ಟು ಈ ರಾಜಕುಮಾರನನ್ನು ಅಲಂಗಿಸಿಕೊಂಡಿದ್ದೆಯಾದರೆ ಗಂಡನ ಕೈ ಹಿಡಿದು ಗರತಿಯಾಗಿ ಬಾಳುವೆ ಈ ಪ್ರಪಂಚದ ಮುಂದೆ.
ಮುಚ್ಚೋ ಬಾಯಿನ. ಈ ಪ್ರಪಂಚದ ಪಾರಮಾರ್ಥಿಕ ತಿಳಿದುಕೊಂಡಳು ನಾನು. ಅಂಥದ್ರಲ್ಲಿ ಈ ನಿನ್ನ ತತ್ವ ಉಪದೇಶ ನನಗೆ ಬೇಕಾಗಿಲ್ಲ. ಮಾಡಿಕೊಂಡ ಗಂಡನಿಗೆ ಒಳ್ಳೆಯ ಸತಿಯಾಗಿ ಈ ಜಗದ ಕಣ್ಣಾಗ್ತೀನಿ ವಿನಃ ನಿನ್ನಂತ ಶ್ರೀಮಂತರ ಸೆಳೆತಕ್ಕೆ ಸಿಕ್ಕು ಮಣ್ಣಾಗೋದಿಲ್ಲ.
ಯಮುನಾ,
ಹೆಚ್ಚಿಗೆ ಮಾತನಾಡದೆ ಹೊರಟು ಹೋಗಿಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಯಮುನಾ, ಹೊರಟು ಹೋಗಲು ಬಂದಿಲ್ಲ. ಇದೇ ದಟ್ಟವಾದ ಕಾಡಡವಿಯಲ್ಲಿ ಈ ನಿನ್ನ ಉಟ್ಟ ಬಟ್ಟೆನೆಲ್ಲ ಬಿಸಾಕಿ ಯಾರು ಮುಟ್ಟದ ಈ ನಿನ್ನ ಸುಂದರ ಮೈಕೈಯನ್ನು ಒಡೆದು ಚೂರಾಗಿಸಲಕ್ಕೆ ಬಂದಿದ್ದೇನೆ.
ಅದು ನಿನ್ನಿಂದ ಯಾವ ಕಾಲಕ್ಕೂ ಸಾಧ್ಯವಿಲ್ಲ.
ಸಾಧ್ಯವಿರದಿದ್ದರೆ ಗದ್ದಿಗೆ ಏನೇರಿ ಗುದ್ದಿ ಸೀಳುವೆ ಈ ನಿನ್ನ ಸೌಂದರ್ಯದ ಶರೀರವನ್ನು. ಯಮುನಾ, ಕಾಲ ಯಮರಾಯನನ್ನೇ ನನ್ನ ಬೆನ್ನಿಗೆ ಕಟ್ಟಿಕೊಂಡಿರುವ ನನ್ನೊಂದಿಗೆ ನೀವು ವಾದಿಸುವುದು ತರವಲ್ಲ. ಸುಮ್ಮನೆ ಮೈ ಒಪ್ಪಿಸಿ ಅಪ್ಪಿಕೋ ನನ್ನ ರಾಜನೆಂದು, ಇಲ್ಲವಾದರೆ ಗ್ರತ್ತಲೆಯಾಗಿ ಬಂದು ಬೀಳಬೇಕಾಗುತ್ತದೆ ಈ ಮನ್ಮಥನ ಮಂದಿರದಲ್ಲಿ.
ಓ ಮನ್ಮಥ, ಈ ಪ್ರಪಂಚದ ಜ್ಞಾನವನ್ನು ಮೊದಲು ಅರ್ಥ ಮಾಡಿಕೋ, ಆಮೇಲೆ ನಿನ್ನ ಮಂದಿರಕ್ಕೆ ನನ್ನ ಕರೆದೊಯ್ಯುವಂತೆ. ಇನ್ನೊಂದು ಶಬ್ದ ನೀನೇನಾದ್ರೂ ಹೊಲಸು ಮಾತನಾಡದೆ ಆದ್ರೆ ಹರಕು ಮೆಟ್ಟಿನಿಂದ ನಿನ್ನ ಹೊಡೆಯಬೇಕಾಗುತ್ತೆ.
ಎದೆ ಜುತ್ತಲಬಾಲಿ ಯಮುನೆ, ಈ ಜಟ್ಟಿಗೆ ರಾಯ ನಾಗರಾಜನನ್ನು ಮೆಟ್ಟಿಲ ಬೆಟ್ಟ ಹಾಕು ಧೈರ್ಯ ನಿನಗಿದೆ ಎಂದಾಗ ಆ ದ್ರೌಪದಿಯಂತೆ ನಿನ್ನ ವಸ್ತ್ರ ಮಾಡಿ ಇದೇ ಕುಸ್ತಿಯ ಕಣದಲ್ಲಿ ಚಡ್ಡಿ ಹಾಕಿ ಶಡ್ಡು ಬಾರಿಸಿ
ಹೆಣ್ಣಿನ ಆಸೆಯನ್ನು ಕಾಣದ ಶ್ವಾನ ಹೀಗೇಕೆ ನಾಯಿಯಂತೆ ಬೊಗಳಿ ನಿನ್ನ ದೇಹವನ್ನು ಹೆಚ್ಚಿಸಿಕೊಳ್ತಾ ಇದೀಯ? ನೋಡು, ದ್ರೌಪದಿಯ ಸೀರೆ ಸೆಳೆದ ದುಶ್ಯಾಸನ ಸತ್ತು ಹೋದ, ಸೀತೆಯನ್ನು ಅಪಹರಣ ಮಾಡಿದ ರಾವಣ ಕೂಡ ಸತ್ತು ಹೋದ. ಇನ್ನು ಮುಂದೆ ನೀನೇನೋ ನನ್ನ ಮುಟ್ಟಲು ಬಂದಿದ್ಯಾ ಆದ್ರೆ ನಿನ್ನ ಪರಿಸ್ಥಿತಿ ಏನಾಗುತ್ತದೆ ಅನ್ನೋದನ್ನ ಸ್ವಲ್ಪ ತಿಳಿದುಕೋ.
ಗೊಡ್ಡ ಹೇಳುವ ದಡ್ಡ ರಂಡೆ, ಆ ರಾವಣನ ಆ ದುಶ್ಯಾಸನಂತೆ ನಪುಸಕನವಲ್ಲ ಈ ನಾಗರಾಜ. ಸೇಡಿಗೆ ಕಡಿವಾಣ ಹಾಕಿದ್ದನ್ನು ಎಡಿಗಾಲಿನಿಂದ ಒತ್ತು ಹಾಕಿ ದೊಡ್ಡ ರಂಡೆಯಾದ ನಿನ್ನ ಬಂಡುತನಗೊಳಿಸುವುದು ಇದು ನನ್ನ ಬಲವಾದ ಛಲ.
ನಾಗರಾಜ್, ದಯವಿಟ್ಟು ದಯವಿಟ್ಟು ನಾನು ನನ್ನ ಒಡ ಹುಟ್ಟಿದ ತಂಗಿ ಅಂತ ತಿಳಿದು.
ತಂಗಿ, ಕಾಮದಿಂದ ಕೊಬ್ಬಿ ನಿಂತಿರುವ ಈ ನಾಗರಾಜನಿಗೆ ನೀನ್ಯಾವಳಲೇ ತಂಗಿ? ಹಸಿರು ಬಂದ ಹೆಬ್ಬುಲಿಯ ಕೈಯಲ್ಲಿ ಸಿಕ್ಕ ಈ ಹಸುಳೆಯನ್ನು ಕಾಪಾಡಲಿಕ್ಕೆ ಆ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ ಎಂಬನು ಬಳಸಿ ಬಂದಿರುವ ಈ ದುಂಬಿಯಂತ ನಾಗರಾಜನ ಹರೆಯಾಗಬೇಕಾದರೆ ನೀನೀಗ ಈ ಕಲ್ಲು ಬಂಡೆಗಳ ಕೂಡ ಒದರಿ ಕೂಗಿಕೋ, ಮುಗಿಯಿತು ನಿನ್ನ ಶೀಲ.
ಮೊದಲು ಕೈ ಬಿಡು ಈ ಬಡ ಹುಡುಗಿಯ ಸೆರಗನ್ನು.
ನನ್ನ ಸೇಡಿನ ಹೋರಾಟದಲ್ಲಿ ಅಡ್ಡಯಿಸಿ ಬರುವನು ನೀನ್ಯಾವಲೇ?
ಕಾಮದಿಂದ ಕೊಬ್ಬಿ ಹೆಣ್ಣಿನಾಸೆಗಾಗಿ ಬಂದ ನಿಮ್ಮಂತ ಬಂಡ ಶ್ರೀಮಂತರ ಚೆಂಡನ್ನು ಕಡಿಯಲು ಬಂದಿರುವ ಯಮಧರ್ಮ.
ಯಮ ಧರ್ಮ. ಲೇ ಬಡ ಹೆಣ್ಣಿನ ಮಾನ ಕಾಯಲು ಬಂದಿರುವ ಬಿಡಾಡಿ ನನ್ನ ಮಗನೇ, ಗೌಡನ ಬಲಗೈಯಾಗಿರುವ ಈ ಬಹದ್ದೂರ್ ನಾಗರಾಜನ ಕನಕಲಕ್ಕೆ ನಿನಗೂ ಸಾಧ್ಯವಿಲ್ಲ, ಆ ನಿಮ್ಮಪ್ಪನಿಗೆ ಸಾಧ್ಯವಿಲ್ಲ.
ಲೇ ಗೌರವ ಎಂಜಲವನ್ನ ತಿಂದು ಬದುಕುವ ಹಂದಿ ನನ್ನ ಮಗನೇ, ಇನ್ನೊಂದು ಸಲ ನನ್ನ ಅಪ್ಪನ ಬಗ್ಗೆ ಮಾತನಾಡಿದ್ದಾದ್ರೆ ಹೊತ್ತು ನೋಡದೆ ನಿನ್ನ ಕತ್ತು ಕೊಯ್ದು ನಮ್ಮ ಹೊಲದ ಬದುನ್ಯಾಗ ಹೋಗೋದು ಬಿಟ್ಟೇನು ಮಗನ. ಎಚ್ಚರದಿಂದ ಮಾತನಾಡು.
ಏ ಶಕ್ತಿ, ಎಚ್ಚರ!
ಎಡೆಯಲ್ಲಿ ರಕ್ತದ ಹರಳಿಟ್ಟು ಹೊನ್ನಿನ ಮನೆಯನ್ನೇ ಕಣ್ಣಲ್ಲಿ ಕಣ್ಣಿಟ್ಟು ಕಾಯುವ ಈ ವಿಷನಾಗಸನಿಗೆ ಎಚ್ಚರದಿಂದ ಮಾತನಾಡು ಎನ್ನುವ ಯಾವ ಮಗನೇ. ನೋಡು ಶಕ್ತಿ, ಕೆಡಗಾಲದ ಕಡಿವಾಣ ಹಾಕಿಸಿಕೊಳ್ಳಬೇಡ. ಸೋಮನೆಗಳನ್ನು ಬಿಟ್ಟು ಹೊರಟು ಹೋಗು ಇಲ್ಲಿಂದ.
ಲೇ ನಾಗ, ಮೊಸಳೆಯ ದವಡೆಯಲ್ಲಿ ಸಿಲುಕಿಕೊಂಡಿರುವ ಈ ಹಸುಳೆಯನ್ನು ನಿನಗೆ ಒಪ್ಪಿಸಿ ಹೋಗಲು ನಾನೇನು ಚಂಡನಲ್ಲ. ಕುರಿ ಹಾಲನ್ನು ಕುಡಿದು ಕರಿನಾಗರ ಜೊತೆ ಚಡ್ಡಿ ಹಾಕಿ ಸಡ್ಡು ಬಾರಿಸಲು ನಿಂತಿರುವ ಇವನು ಗಂಡುಗಲಿ. ಕಂಡ ಹೆಣ್ಣಿನ ಮಿಂಡನಾಗುತ್ತೇನೆಂದು ಉಂಡುಡಲು ಬಂದರೆ ರಕ್ತಕಾರಲು ಶಕ್ತಿ ಮೀರಿ ಹುಟ್ಟಿರುವ ಇವನು ಪ್ರಚಂಡ ಹುಲಿ.
ಲೇ ಶಕ್ತಿ,
ಲೇ ನಾಗ, ಸುಮ್ಮನೆ ಇವಳನ್ನು ಇಲ್ಲೇ ಬಿಟ್ಟು ಇಲ್ಲಿಂದ ಹೊರಟು ಹೋಗ್ಬಿಡು.
ಲೇ ಶಕ್ತಿ, ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ನಿನ್ನ ವಂಶದ ಕುಡಿಯನ್ನೇ ಕತ್ತರಿಸಿಕೊಳ್ಳಬೇಡಲೇ. ಹೊರಟು ಹೋಗು ಇಲ್ಲಿಂದ.
ಲೇ ನಾಗ, ಆ ನಿನ್ನ ಕರಿನಾಗರ ಮಿಡಿನಾಗರ ಸರ್ಪಕ್ಕೆ ನಾನೊಬ್ಬ ಆಟ ಆಡಿಸುವ ಹಾವಾಡಿಗ ಎಂದು ತಿಳಿ.
ಏ ಶಕ್ತಿ, ಆ ವೀರ ಸಿಂಧೂರ ಲಕ್ಷ್ಮಣ ಸೂರ ಸಂಗೊಳ್ಳಿ ರಾಯಣ್ಣನಂತೆ ಮಾತನಾಡಲಿಕ್ಕೆ ಬರುತ್ತಿದ್ದೀಯಲ್ಲ ಮಗನೇ. ಅಂದು ನಿನ್ನ 100 ಚೀಲದ ಜೋಳದ ಗೂಡಿಗೆ ಬೆಂಕಿ ಹತ್ತಿ ಉರಿಯುತ್ತಿರುವಾಗ ಎಲ್ಲಿ ಹೋಗಿತ್ತದೆ ಮಗನ ಈ ನಿನ್ನ ಶಕ್ತಿ?
ನನ್ನ ಹೊಟ್ಟೆಯಲ್ಲಿ ಉರಿಯುತ್ತಿರುವ ಬೆಂಕಿಗೆ ಮತ್ತಷ್ಟು ತುಪ್ಪವನ್ನು ಚೆಲ್ಲಿ ಹೊತ್ತಿಸಬೇಡ. ನನ್ನ ಹೃದಯದಲ್ಲಿ ದಗ ದಗನೆ ಉರಿಯುತ್ತಿರುವ ದಾವಾಗ್ನಿಗೆ ಆ ಹರಿನಾರಾಯಣ ಅಡ್ಡ ಬಂದು ನನ್ನನ್ನು ತಡವಿದರು ನಮ್ಮ ಗೂಡಿಗೆ ಬೆಂಕಿ ಇಟ್ಟ ವ್ಯಕ್ತಿಯ ಶಿರವನ್ನು ಕಡಿಯದೆ ನಾನೆಂದಿಗೂ ಬಿಡುವುದಿಲ್ಲ. ನಮಗೆ ಕೇಡು ಬಗೆದಿರುವ ಕೇಡಿಯ ರುಂಡವನ್ನೇ ಕಡಿದು ನಮ್ಮೂರು ಅಗಸಿ ಬಾಗಿಲಿಗೆ ಕಟ್ಟದಿದ್ದರೆ ನಮ್ಮಪ್ಪನ ಮಗನೇ ಅಲ್ಲವೆಂದು ತಿಳಿ. ಲೇ ನಾಗ, ನೀನು ಆ ಸೇಡಿನ ಪ್ರತೀಕಾರ ಇಟ್ಟುಕೊಂಡು ಈಗ ಇವಳನ್ನು ಮುಟ್ಟುತ್ತೇನೆ ಎಂದು ಹಠ ತೊಟ್ಟು ನೀನೇನಾದರೂ ಮುಂದೆ ಬಂದಿದ್ದಾದ್ರೆ ಮಗನ, ಈ ಪರಶುರಾಮನ ಕೋಡ್ಲಿಗೆ ನೀನೇ ಮೊದಲನೆಯ ನರಬಲಿಯಾಗುತ್ತೀಯಾ? ಎಚ್ಚರ!
ಏ ಶಕ್ತಿ, ನನ್ನ ಪ್ರೇಮದ ಕಾರ್ಯಕ್ಕೆ ನೀನಿಂದು ಅಡ್ಡಯಿಸಿ ಬಂದು ನನ್ನನ್ನು ಮೈ ಮುಟ್ಟಿ ಅರ್ಗಾಯದ ಹುಡುಗಂತೆ ಮಾಡಿದೆಯಲ್ಲ ಮಗನೇ. ಇದರ ಸಮಯ ಬಂದಾಗ ಸೇಡು ತೀರಿಸಿಕೊಳ್ಳದೆ ನಾನೆಂದಿಗೂ ಬಿಡಲಾರೆ. ಯಮುನೆ, ಇದೇ ನಿನ್ನ ಲಿಂಬೆ ಹಣ್ಣಿನ ವರ್ಣದ ಮೈಸುಖ ಸವಿಯದೆ ನಾನೆಂದಿಗೂ ಬಿಡಲಾರೆ. ಮತ್ತೊಮ್ಮೆ ಸಿಕ್ಕಾಗಾದರೂ ನೋಡಿಕೊಳ್ಳುತ್ತೇನೆ ನಿಮ್ಮಿಬ್ಬರನ್ನು. ಬರುತ್ತೇನೆ.
ಹೋಗ್ಲೇ ಹೋಗು. ನಿನ್ನಂತ ಕೋತಿ ನನ್ನ ಮಗನಿಗೆ ಹೆದರ್ಲಿಕ್ಕೆ ನಾನೇನು ಕೈಯಲ್ಲಿ ಬಳೆ ತೊಟ್ಟಿಲ್ಲ. ಯಮುನಾ, ನೀನೇಕೆ ಈ ಕಾಡು ದಾರಿಯಲ್ಲಿ ಒಬ್ಬಂಟಿಗಳಾಗಿ ಬರ್ಲಿಕ್ಕೆ ಹೋಗಿದ್ದೆ?
ನೋಡಿ ಶಕ್ತಿ, ಇವತ್ತು ನಮ್ಮ ತಂದೆಯವ್ರದ್ದು ದೀನಧರ್ಮದ ಪೂಜೆ ಇತ್ತು, ಅದಕ್ಕೋಸ್ಕರ ನಾನು ಬಂದಿದ್ದೆ. ದಯವಿಟ್ಟು ಈ ಪಾಪಿಯಿಂದ ನನ್ನನ್ನು ಕಾಪಾಡಿದ್ರಲ್ಲ, ನಿಮಗೆ ನನ್ನ ತುಂಬಾ ಧನ್ಯವಾದಗಳು.
ನೋಡು ಯಮುನಾ, ಅಸಹಾಯಕ ಸ್ಥಿತಿಯಲ್ಲಿದ್ದವರನ್ನು ಕಾಪಾಡುವುದು ಒಂದು ನಿಜವಾದ ಗಂಡಿನ ಧರ್ಮ. ನೋಡು, ನೀನು ಇನ್ನು ಯಾವ ಭಯವಿಲ್ಲದೆ ನೀನು ನಿನ್ನ ಮನೆಗೆ ಹೋಗ್ಬೋದು.
ನೋಡಿ ಶಕ್ತಿ, ನನ್ನ ಬಾಳಿಗೆ ನೀವು ಬೆಳಕಾಗಿ ನನ್ನನ್ನ ನಿಮ್ಮ ಸತಿ ಅಂತ ಸ್ವೀಕಾರ ಮಾಡಬೇಕು ಅಂತ ನಿಮ್ಮ ಕಾಲು
ಎದ್ದೇಳು ಯಮುನಾ, ಎದ್ದೇಳು. ನೋಡು ಯಮುನಾ, ನೀನು ತಿಳಿದುಕೊಂಡ ಹಾಗೆ ಅಷ್ಟೊಂದು ಸುಲಭವಿಲ್ಲ ನಮ್ಮಿಬ್ಬರ ಮದುವೆ. ಯಾಕೆಂದರೆ ನನ್ನ ಅಣ್ಣ ಅತ್ತಿಗೆಯರ ಬದಿಯಲ್ಲಿ ಬಿದ್ದ ಪ್ರಾಣಿ ನಾನು. ನೋಡು, ನೀನು ಎಷ್ಟು ಮಂದಿ ನನ್ನನ್ನು ಮೆಚ್ಚಿಕೊಂಡಿದೆ ಅಂದ ಮೇಲೆ ನಮ್ಮ ಮನೆಗೆ ಹೋಗೋಣ, ನನ್ನ ಅಣ್ಣ ಅತ್ತಿಗೆಯರ ಒಪ್ಪಿಗೆಯನ್ನು ಪಡೆಯೋಣ, ಆಮೇಲೆ ನಾವಿಬ್ಬರು ಮದುವೆಯಾಗೋಣ. ಒಟ್ಟಿನಲ್ಲಿ ನಿನ್ನನ್ನು ಕೈ ಹಿಡಿದು ಕಾಪಾಡುವ ಭಾರ ನನಗಿರಲಿ ಯಮುನಾ, ನನಗಿರಲಿ.
ಶಕ್ತಿ, ಮೆಚ್ಚಿದೆ ಈ ನಿಮ್ಮ ಉದಾರ ಗುಣಕ್ಕೆ. ಯಾವ ಜನ್ಮದಲ್ಲಿ ಏನ್ ಪುಣ್ಯ ಮಾಡಿದ್ನೇನೋ ನಿಮ್ಮಂಥವರ ಸತಿಯಾಗಿ ಪಡೆದದ್ದು ನಾಕಾನೆ.
ಹಾಗಾದರೆ ಈ ನಿನ್ನ ಪ್ರಿಯಕರನ ಮನ ತಣಿಯುವಂತೆ ಒಂದು ಪ್ರೇಮ ಗೀತೆ ಹಾಡು ನನ್ನ ಚಿನ್ನ.
I love you.
ಜೊತೆಯಾಗಿ ಹಿತವಾಗಿ ಸನಿಹನೆವ ನುಡಿವ ನನ್ನ ಬದುಕಲ್ಲಿ ಒಂದು ಬೆಳಕಾದೇನೆ, ನನ್ನ ಉಸಿರಲ್ಲೇನೆ ಒಂದು ಉಸಿರಾದೇನೆ, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ. ಅಪ್ಪನು ನೆರಳಲ್ಲಿ, ಆ ಸೂರ್ಯನ ಎದುರಲ್ಲಿ, ಒಲವಿಂದ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಸವಿಯಾದ ಮಾತೊಂದು ನುಡಿವ. ನೀನೇ ನನ್ನ ಪ್ರಾಣ, ನೀನೇ ನನ್ನ ಪ್ರಾಣ, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ. ಹಗಲಲ್ಲಿ ಕಂಡಾಸೆ, ಇರುಳಲ್ಲಿ ಬಂದಾಸೆ, ಎಲ್ಲವೂ ಒಂದೇ, ನಿನ್ನೊಡನೆ ಇರುವಾಸೆ, ಬೇರೆ ಕೇಳಿ ನನ್ನಲ್ಲಿ ನಾನು ಎಲ್ಲೋ ಹೀಗೆ ನಲಿವ, ನಾನು ಎಲ್ಲೋ ಹೀಗೆ ನಲಿವ, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನಡೆವ.
ಆಯ್ತು, ಬನ್ನಿ ಮನೆಗೆ ಹೋಗೋಣ.
ಆಯ್ತು ಯಮುನಾ, ನಮ್ಮ ಮನೆಗೆ ಹೋಗೋಣ ನಡೆ.